ನಮಸ್ತೆ, ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಸಮಸ್ತ ಸದ್ಭಕ್ತರಿಗೆ ದೇವಿ ಮೂಕಾಂಬಿಕಾ ವಿಶೇಷವಾದಂತಹ ರೀತಿಯಲ್ಲಿ ಅನುಗ್ರಹ ಮಾಡಿ ನಿಮ್ಮೆಲ್ಲರನ್ನೂ ಕೂಡ ವಿಶೇಷವಾದಂತಹ ರೀತಿಯಲ್ಲಿ ಒಂದು ಉನ್ನತವಾದಂತಹ ಸ್ಥಾನಕ್ಕೆ ಕೊಂಡು ಹೋಗಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ದೇವಿಯನ್ನು ಪ್ರಾರ್ಥನೆ ಮಾಡೋಣ. ನೋಡಿ, ನಾನು ನಿಮ್ಮ ಹತ್ರ ಕೆಲವೊಂದಿಷ್ಟು ಅಂಶಗಳನ್ನು ಹೇಳ್ತಾ ಇರ್ತೇನೆ, ಅಥವಾ ನನಗೆ ತಿಳಿದಿದ್ದನ್ನು ತಿಳಿಸುವಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಇರ್ತೇನೆ. ನಮ್ಮ ದೇವಿ ದೇವಸ್ಥಾನದಲ್ಲಿ ನವೆಂಬರ್ ಹದಿನೈದರಂದು ದೇವಿ ದೇವಸ್ಥಾನದ ವರ್ಧಂತಿ ಆಗಿತ್ತು. ಅವತ್ತಿನ ದಿನ ಸಾಮೂಹಿಕ ದುರ್ಗಾದೀಪ ನಮಸ್ಕಾರ ಮತ್ತು ದೇವಿಗೆ ವಿಶೇಷ ಅಲಂಕಾರ, ಈ ಕಾರ್ಯಕ್ರಮಗಳನ್ನೆಲ್ಲ ನಾವು ಹಮ್ಮಿಕೊಂಡಿದ್ವಿ. ಅವತ್ತು ದೇವಿಯ ದೇವಾಲಯ ಪ್ರತಿಷ್ಠಾ ವರ್ಧಂತಿ, ಅಥವಾ ನೀವು ನಾವು ವಾರ್ಷಿಕೋತ್ಸವ ಅಂತ ನೀವು ಹೇಳ್ತೀರಿ, ನಾವು ವರ್ಧಂತಿ ಅಂತ ಹೇಳ್ತೇವೆ. ಹಾಗೆ ಆ ವರ್ಧಂತಿಯನ್ನು ಮಾಡುವಂಥ ಸಮಯದಲ್ಲಿ ಭಕ್ತರು ತಮ್ಮ ಮನೋಭಿಲಾಷೆಗಾಗಿ ಅಥವಾ ಅವರ ಆಸೆ, ದೇವಿ ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಒಳಿತನ್ನು ಉಂಟು ಮಾಡಿರ್ತಾಳೆ. ಹಾಗಾಗಿ ಭಕ್ತರ ಮನೋಭಿಲಾಷೆಗೆ ಅನುಗುಣವಾಗಿ ಅವರು ಹ್ಮ್ ದೇವಿಗೆ ಒಂದು ವಿಶೇಷವಾಗಿ ಹಣ್ಣಿನಿಂದ ತಯಾರಿಸಿದಂಥ ಒಂದು ಏನು ಕೇಕ್ ಅಂತ ಏನು ಹೇಳ್ತೀರಿ ಅದನ್ನ ಮಾಡಿಸ್ಕೊಂಡು ತಂದಿದ್ರು. ಆ ಅದು ವಿಡಿಯೋವನ್ನ ನಮ್ಮ ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಚಾನಲ್ನಲ್ಲಿ ಅದನ್ನ ಅಪ್ಲೋಡ್ ಮಾಡಲಾಗಿತ್ತು. ಅದ್ರ ಬಗ್ಗೆ ಕೆಲವೊಂದಿಷ್ಟು ಜನ ಕೆಲವೊಂದಿಷ್ಟು ಜನ ಅಲ್ಲ, ಒಬ್ಬರನಿಯ ಸುದರ್ಶನ ಅಂತ ಏನೋ ಸಮಥಿಂಗ್ ಅವ್ರ ಹೆಸರು, ಅವರು ಕಾಮೆಂಟ್ ಮಾಡಿದರೆ, ಏನ್ ನಿಮ್ಮ ಅವಸ್ಥೆ, ನಿಮಗೆ ಸ್ವಲ್ಪನೂ ಸೆನ್ಸ್ ಬೇಡವಾ ಅಂತ ಹೇಳಿ. ನೋಡಿ, ದೇವಸ್ಥಾನದ ಸೆನ್ಸ್ ಬಗ್ಗೆ ಮಾತಾಡಲಿಕ್ಕೆ ಯಾರಿಗೂ ಕೂಡ ಹಕ್ಕಿರಲ್ಲ. ಯಾಕೆ ಅಂತ ಹೇಳಿದ್ರೆ, ಯಾವ ಒಂದು ದೇವಸ್ಥಾನವನ್ನು ನಮ್ಮಿಂದ ನಿಭಾಯಿಸ್ಲಿಕ್ಕೆ ಆಗಲ್ವೋ, ಅಥವಾ ದೇವಸ್ಥಾನದ ಸಮಸ್ಯೆಗಳ ಬಗ್ಗೆ, ಅಥವಾ ದೇವಸ್ಥಾನದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ನಾವು ಏನೂ ಕೂಡ ಆ ಹಣವನ್ನು ವ್ಯಯ ಮಾಡ್ಲಿಕ್ಕಾಗಲ್ವೋ, ಅವಾಗ ನಾವು ದೇವಸ್ಥಾನದ ಬಗ್ಗೆ ಮಾತಾಡಲಿಕ್ಕೆ ಯಾರೂ ಕೂಡ ನಾವು ಸಮರ್ಥರಲ್ಲ. ಹಾಗಾಗಿ ನಾನು ನಿಮಗೆ ಮತ್ತೊಮ್ಮೆ ನಾನು ಹೇಳುತ್ತೇನೆ, ಯಾವುದೇ ದೇವಸ್ಥಾನದ ಬಗ್ಗೆ ಮಾತಾಡಿ ಮೊದಲು ನೀವು ಆ ದೇವಸ್ಥಾನದ ಬಗ್ಗೆ ಮಾತಾಡಲಿಕ್ಕೆ ಸಮರ್ಥರ ಅಂತ ತಿಳಿದು ಮಾತಾಡೋದು ಬಹಳ ಉತ್ತಮ ಅನ್ನುವಂಥ ಅಂಶವನ್ನು ನಾನು ನಿಮಗೆ ನಿಮ್ಮ ಗಮನಕ್ಕೆ ತರುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ದೇವರ ಆ ಭಕ್ತಿ ಏನಿದೆ ಅದನ್ನು ಭಕ್ತರು ಯಾವುದಾದ್ರೂ ಒಂದು ರೀತಿಯಲ್ಲಿ ತೋರ್ಪಡಿಸ್ಕೊಳ್ತಾರೆ. ನಿಮಗೆ ಆ ರೀತಿಯಲ್ಲಿ ತೋರ್ಪಡಿಸ್ಕೊಳಕ್ಕಾಗಲ್ವಾ? ದಯವಿಟ್ಟು ಅದನ್ನ ನಿಲ್ಲಿಸಿ, ನೀವು ನೋಡಬೇಡಿ. ನಿಮ್ಮನ್ನು ನೋಡಿ ಅಂತ ಯಾರು ಹೇಳ್ತಾರೆ ಅಲ್ವಾ? ಬೇರೆ ಬೇರೆ ಎಲ್ಲ ಯೂಟ್ಯೂಬ್ ಚಾನೆಲ್ಗಳವ್ರದ್ದು ಕೂಡ ಇದೇ ಸಮಸ್ಯೆ. ಅವರು ಯಾ ಅವ್ರು ಏನು ಸಮಸ್ಯೆಯಿಂದ ಅವರು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾರೆ, ಎಷ್ಟು ಕಷ್ಟ ಇರುತ್ತೆ ವಿಡಿಯೋ ಮಾಡಲಿಕ್ಕೆ, ಅದನ್ನೆಲ್ಲ ಎಡಿಟ್ ಮಾಡಲಿಕ್ಕೆ ಎಷ್ಟು ಕಷ್ಟ ಇರುತ್ತೆ, ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ಎಷ್ಟು ಕಷ್ಟ ಇರುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನೀವು ಕಾಮೆಂಟ್ಗಳನ್ನು ಹಾಕ್ತಿರಲ್ಲ, ನಿಮಗೇನು ಗೊತ್ತಿರುತ್ತೆ ಅದ್ರ ಬಗ್ಗೆಗಳಲ್ಲಿ? ಹಾಂ, ಅದನ್ನು ದಯವಿಟ್ಟು ನಿಲ್ಲಿಸಿ ಅನ್ನುವಂಥ ಒಂದು ಮಾತನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಮುಂದೆ ಮಕರ ಸಂಕ್ರಾಂತಿ ಅನ್ನುವಂಥದ್ದು ಬರ್ತಾ ಇದೆ. ಈ ಒಂದು ಮಕರ ಸಂಕ್ರಾಂತಿಯನ್ನ ವಿಶೇಷವಾಗಿ ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು, ಮತ್ತೆ ಯಾವ ದೇವರ ಪೂಜೆಯನ್ನು ಮಾಡಿದ್ರೆ ಬಹಳ ಉತ್ತಮ, ಮತ್ತೆ ನಮ್ಮ ಸಮಸ್ಯೆಗಳನ್ನು ಯಾವ ದೇವರ ಪೂಜೆಯಿಂದ ನಾವು ಪರಿಹಾರ ಮಾಡಿಕೊಳ್ಬಹುದು, ಮತ್ತೆ ಯಾವ ಒಂದು ಅನುಷ್ಠಾನಗಳನ್ನ ಮಾಡಬೇಕು, ಎಷ್ಟೊತ್ತಿಗೆ ಪೂಜೆಗಳನ್ನ ಮಾಡಬೇಕು ಅನ್ನುವಂಥ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಾನು ಉತ್ತರ ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡುತ್ತೇನೆ. ನೋಡಿ, ಈ ಸಂಕ್ರಾಂತಿ ಹಬ್ಬ ಅಂತ ಏನಿದೆ ಅದನ್ನ ಮಕರ ಸಂಕ್ರಮಣ ಅಂತ ಹೇಳಿ ಕರಿತೇವೆ. ಪ್ರತಿ ತಿಂಗಳಿಗೂ ಕೂಡ ಒಂದೊಂದು ಸಂಕ್ರಮಣ ಬರುತ್ತೆ. ಹನ್ನೆರಡು ರಾಶಿಗಳಿದೆ, ಹನ್ನೆರಡು ತಿಂಗಳುಗಳಿದೆ, ಹಾಗೆ ಹನ್ನೆರಡು ಸಂಕ್ರಮಣಗಳು ಬರುತ್ತೆ. ಅದರಲ್ಲಿ ದೇವಾಲಯಗಳಲ್ಲಿ ಪ್ರತಿಯೊಂದು ಸಂಕ್ರಮಣವನ್ನು ಕೂಡ ಆಚರಣೆಯನ್ನ ಮಾಡುತ್ತಾರೆ. ವಿಶೇಷವಾಗಿ ನಮ್ ನಾವೆಲ್ಲರೂ ಕೂಡ ಆಚರಣೆ ಮಾಡುವಂಥದ್ದು ಮಕರ ಸಂಕ್ರಾಂತಿಯನ್ನ. ಮಕರ ಸಂಕ್ರಮಣವನ್ನ ಮಕರ ಸಂಕ್ರಾಂತಿ ಅಂತ ಹೇಳಿ ಕರೀತಾರೆ. ಈ ಒಂದು ಹಬ್ಬ ವಿಶೇಷವಾಗಿ ರೈತಾಪಿ ವರ್ಗದವರಿಗೆ ಮತ್ತೆ ವಿಶೇಷವಾಗಿ ಜಾನುವಾರುಗಳಿಗೆ ಸಂಬಂಧಿಸಿದಂತ ಹಬ್ಬ ಆಗಿರುತ್ತೆ. ನೋಡಿ, ಹಸುಗಳು ಈ ಒಂದು ಮಾಸದಲ್ಲಿ ಎಲ್ಲ ರಾಗಿ ಹಾಕಿರ್ತಾರೆ ಅಥವಾ ಭತ್ತ ಹಾಕಿರ್ತಾರೆ, ಎಲ್ಲವನ್ನೂ ಕೂಡ ಮುಗಿಸಿ ಅವು ಒಂದು ರೆಸ್ಟ್ ಮಾಡುವಂತಹ ಒಂದು ಸಮಯ ಅಥವಾ ಅವರು ವಿರಾಮವನ್ನ ತೆಗೆದುಕೊಳ್ಳುವಂತಹ ಸಮಯ. ಯಾರು? ರೈತರು ಮತ್ತೆ ಜಾನುವಾರುಗಳು. ಈ ಒಂದು ಸಮಯದಲ್ಲಿ ಆ ಹಸುಗಳನ್ನ ಸಿಂಗರಿಸಿ ವಿಶೇಷವಾಗಿ ಅವುಗಳನ್ನು ಅಲಂಕರಿಸಿ ಆ ಏನು ಬೆಂಕಿಯನ್ನ ಹಾಕಿ ಅದರ ಮೇಲೆ ಹಸುಗಳನ್ನ ಹಾರಿಸುವಂಥದ್ದನ್ನ ಮಾಡುತ್ತಾರೆ. ಇದನ್ನ ಹಳ್ಳಿಗಳ ಕಡೆಯಲ್ಲಿ ಬೆಂಕಿ ಹಾಯಿಸೋದು ಅಥವಾ ಕಿಚ್ಚು ಹಾಯಿಸೋದು ಅಂತ ಹೇಳಿ ಹೇಳುತ್ತಾರೆ. ಈ ಒಂದು ಹಬ್ಬದಲ್ಲಿ ವಿಶೇಷವಾಗಿ ಗೆಣಸು ಮತ್ತೆ ಕಬ್ಬು ಮತ್ತೆ ವಿಶೇಷವಾಗಿ ಅವರೇಕಾಯಿ ಇದನ್ನ ತಿನ್ನುವಂಥದ್ದು ವಾಡಿಕೆ. ಮತ್ತೆ ವಿಶೇಷವಾಗಿ ಎಲ್ಲರ ಮನೆಯಲ್ಲೂ ಕೂಡ ಅವತ್ತು ನೀವು ಯಾರ ಮನೆಯಲ್ಲೂ ಹೋಗಿ ಎಲ್ಲರ ಮನೆಯಲ್ಲೂ ಕೂಡ ಈ ತಿಕ್ಕಿದ ಬೇಳೆ ಸಾರನ್ನು ಮಾಡಿರ್ತಾರೆ. ಯಾಕಂತ ಹೇಳಿದ್ರೆ ಅದು ಹಿಂದಿನಿಂದ ನಡೆದು ಬಂದಂತಹ ಒಂದು ವಾಡಿಕೆ. ಹಾಗಾಗಿ ಆ ವಿಶೇಷವಾಗಿ ಈ ಒಂದು ಮಾಸದಲ್ಲಿ ನಾವು ಅಥವಾ ಈ ಒಂದು ಹಬ್ಬದಲ್ಲಿ ನಾವು ಶಿವನನ್ನ ವಿಶೇಷವಾದಂತಹ ರೀತಿಯಲ್ಲಿ ಅನುಷ್ಠಾನವನ್ನ ಮಾಡಿದ್ರೆ ನಮ್ಮ ಮನೋಭಿಲಾಷೆಗಳು ಶೀಘ್ರವಾಗಿ ಈಡೇರುತ್ತವೆ ಅನ್ನುವಂಥ ಮಾತನ್ನ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಶಂಕರನ ರಾತ್ರಿಯನ್ನ ಸಂಕ್ರಾಂತಿ ಅಂತ ಹೇಳಿ ಕರೀತಾರೆ. ಅಂತ ಹೇಳಿದ್ರೆ ಈ ಒಂದು ಹಬ್ಬ, ಆ ಹಬ್ಬದ ಹೆಸರೇ ಹೇಳುವಂತೆ ಸಂಕ್ರಾಂತಿ, ಶಂಕರನ ರಾತ್ರಿ ಸಂಕ್ರಾಂತಿ. ಹಾಗಾಗಿ ಈ ಒಂದು ಹಬ್ಬವನ್ನ ಶಿವನಿಗೆ ನಾವು ಸಮರ್ಪಣೆ ಮಾಡಲಾಗ್ತದೆ. ಈ ಒಂದು ಹಬ್ಬದಲ್ಲಿ ಎಳ್ಳು ಮತ್ತೆ ಬೆಲ್ಲವನ್ನ ತಿಂದು ಬೇರೆಯವರ ಒಳಿತಿಗೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡುವಂಥದ್ದಾಗಿರುತ್ತೆ. ಮತ್ತೆ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತುಗಳನ್ನು ಆಡಬೇಕಾಗ್ತದೆ. ಈ ಒಂದು ರೀತಿಯಲ್ಲಿ ವಿಶೇಷವಾದಂತಹ ರೀತಿಯಲ್ಲಿ ಮಕರ ಸಂಕ್ರಾಂತಿಯನ್ನ ಸಾಕಷ್ಟು ರೀತಿಯಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ತರನಾಗಿ ಆಚರಣೆಯನ್ನು ಮಾಡ್ತಾರೆ. ನೀವೆಲ್ಲರೂ ನೋಡಬಹುದು, ದೇವರ ನಾಡು ಕೇರಳದಲ್ಲಿ ಇರುವಂತಹ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪೊನ್ನಂಬಲಮೇಡು ಬೆಟ್ಟದಲ್ಲಿ ಮಕರ ಸಂಕ್ರಾಂತಿಯ ಸಾಯಂಕಾಲದ ಆರತಿ ಸಮಯದಲ್ಲಿ ಅಯ್ಯಪ್ಪ ಸ್ವಾಮಿಗೆ ಏನು ಆರತಿಯನ್ನ ಮಾಡ್ತಾರೆ, ಆ ಒಂದು ಸಮಯದಲ್ಲಿ ವಿಶೇಷವಾಗಿ ಗರುಡ ಬಂದ್ ಪಕ್ಷಿ ಬಂದು ವಿಶೇಷವಾಗಿ ಅಲ್ಲಿ ಹಾರಾಟವನ್ನ ನಡೆಸುತ್ತೆ. ಆ ಒಂದು ಸಮಯದಲ್ಲಿ ಅಯ್ಯಪ್ಪ ಸ್ವಾಮಿಗೆ ಆರತಿಯನ್ನ ಮಾಡುವಂತಹ ಕೆಲಸ ಮಾಡ್ತಾರೆ. ಆಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಆ ನೇರವಾಗಿ ಕಾಣುವಂತಹ ಪೊನ್ನಂಬಲ ಬೆ ಮೇಡು ಬೆಟ್ಟದಲ್ಲಿ ಆ ಏನು ಜ್ವಾಲೆಯ ರೂಪದಲ್ಲಿ ದರ್ಶನ ಕೊಡ್ತಾನೆ ಅನ್ನುವಂಥದ್ದು ನಮ್ಮ ಜನರ ನಂಬಿಕೆ. ಅದು ಹಾಗೆ ಆಗ್ತಾ ಇದೆ. ಅದು ವೈಜ್ಞಾನಿಕವಾಗಿ ಅಥವಾ ಅಲ್ಲಿ ಏನು ಆದಿವಾಸಿಗಳದ್ದು ಏನೋ ಅಲ್ಲಿ ಕಾರ್ಯಕ್ರಮ ಇರುತ್ತೆ, ಹಂಗಾಗಿ ಅಲ್ಲಿ ಆ ಬೆಂಕಿಯನ್ನು ಹಚ್ಚಲಾಗುತ್ತೆ, ಅದೇ ನಿಮಗೆ ಜ್ಯೋತಿಯ ರೂಪದಲ್ಲಿ ಕಾಣುತ್ತೆ ಅಂತ ಸಾಕಷ್ಟು ಏನೇನು ಯಾರ್ಯಾರು ಏನೇನು ಹೇಳುತ್ತಾರೆ. ಆದ್ರೆ ನಮ್ಮ ನಂಬಿಕೆ ಏನಿದೆ ಅದು ಪ್ರತಿ ವರ್ಷವೂ ಕೂಡ ಅದು ನಿಜ ಆಗ್ತಾ ಬಂದಿದೆ, ಹೌದಾ? ಆ ಪ್ರತಿ ಮಕರ ಸಂಕ್ರಾಂತಿಯಲ್ಲೂ ಕೂಡ ಅಲ್ಲಿ ಜ್ಯೋತಿ ಕಾಣುವಂಥದ್ದು ಅದು ಒಂದು ವಾಡಿಕೆ, ಅದು ಹಾಗೇನೆ ನಡ್ಕೊಂತ ಬರ್ತಾ ಇದೆ. ಹಾಗೆ ಈ ಒಂದು ಹಬ್ಬದಲ್ಲಿ ಪೊಂಗಲ್ಲನ್ನ ಮಾಡುವಂಥದ್ದು ವಿಶೇಷವಾದಂತಹ ಒಂದು ಸಂಪ್ರದಾಯ. ತಮಿಳರಿಗೆ ಈ ಒಂದು ಹಬ್ಬ ಏನಿದೆ, ಅಯ್ಯ ಅವರು ಪೊಂಗಲ್ ಅಂತಲೇ ಆಚರಣೆಯನ್ನ ಮಾಡ್ತಾರೆ. ಬಹಳ ವಿಶೇಷವಾದಂತಹ ರೀತಿಯಲ್ಲಿ ಆ ಪೊಂಗಲನ್ನ ಆಚರಣೆ ಮಾಡ್ತಾರೆ. ಆವತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಪೊಂಗಲನ್ನ ಮಾಡಿ ಅಥವಾ ಗುಡಾನ್ನವನ್ನ ಮಾಡಿ ದೇವರಿಗೆ ನೈವೇದ್ಯ ಮಾಡುವಂಥದ್ದು ಬಹಳ ವಾಡಿಕೆ. ಈ ಒಂದು ಸಂಕ್ರಮಣದಲ್ಲಿ ನಾವು ಯಾವುದೇ ಒಂದು ಕೋರಿಕೆಗಳನ್ನ ದೇವರ ಹತ್ರ ಇಟ್ಟರೆ ಅದು ಶೀಘ್ರವಾಗಿ ನಮಗೆ ಫಲವನ್ನ ಕೊಡುತ್ತದೆ. ವಿಶೇಷವಾಗಿ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ನೀವು ಮಾಡಿದಂಥ ಗುಡಾನ್ನವನ್ನ ಅಥವಾ ಪೊಂಗಲನ್ನ ದೇವಿಗೆ ನೈವೇದ್ಯವನ್ನ ಮಾಡಿಸಿಕೊಂಡು ಬಂದರೆ ನಿಮ್ಮ ಮನೋಭಿಲಾಷೆಗಳು ಈಡೇರುತ್ತವೆ ಅನ್ನುವಂಥದ್ದು ಶಾಸ್ತ್ರ ಪುರಾಣಗಳು ಹೇಳ್ತದೆ. ಹಾಗಾಗಿ ನಿಮಗೆ ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬ ವಿಶೇಷವಾದಂತಹ ರೀತಿಯಲ್ಲಿ ನಿಮ್ಮ ಮನೋಭಿಲಾಷೆಗಳನ್ನ ಪೂರ್ಣಗೊಳಿಸುವಂಥದ್ದಾಗ್ಲಿ, ನಿಮ್ಮ ಮನೋಭಿಲಾಷೆಗಳೆಲ್ಲವೂ ಕೂಡ ಈಡೇರುವಂಥದ್ದಾಗ್ಲಿ. ಎಲ್ರಿಗೂ ಕೂಡ ದೇವಿ ಮೂಕಾಂಬಿಕಾ ಸಮಸ್ತ ಭಕ್ತರಿಗೂ ಕೂಡ ಸನ್ಮಂಗಳವನ್ನುಂಟು ಮಾಡಲಿ. ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರಾಗಿ ದೇವಿಯ ಅನುಗ್ರಹದಿಂದ ನೀವೆಲ್ಲರೂ ಕೂಡ ಒಂದು ಉನ್ನತಮವಾದಂತಹ ಸ್ಥಾನಕ್ಕೆ ಬರುವಂಥದ್ದಾಗ್ಲಿ ಅನ್ನುವಂತಹ ರೀತಿಯಲ್ಲಿ ನಾನು ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ನಾನು ಮತ್ತೊಮ್ಮೆ ಎಲ್ರಿಗೂ ನಾನು ಮನವಿ ಮಾಡ್ತೇನೆ, ಬೇರೊಬ್ಬರ ಕಾಲನ್ನು ಎಳೆಯೋದಕ್ಕಿಂತ ನೀವು ನಿಮ್ಮ ಕಾಲನ್ನ ಮೇಲಿಟ್ಟು ಮೇಲ್ ಬರೋದ್ರ ಕಡೆಗೆ ಗಮನವನ್ನು ಕೊಡಿ. ಬೇರೆಯವರು ಮಾಡುವಂತಹ ವಿಡಿಯೋಗಳಿಗೆ ಅಥವಾ ಬೇರೆಯವರು ಮಾಡುವಂತಹ ಯಾವುದೇ ಒಂದು ಕಂಟೆಂಟ್ಗಳಿಗೆ ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ಹಾಕೋದ್ರ ಬದಲು ಅದರಲ್ಲಿ ಅವ್ರು ಎಷ್ಟು ಶ್ರಮ ಇದೆ ಅನ್ನುವಂಥದ್ದನ್ನು ತಿಳಿದು ಕಾಮೆಂಟ್ಗಳನ್ನು ಹಾಕೋದು ಉತ್ತಮ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು. ಶುಭ ದಿನ.
ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂಥ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.